ನಾನು ಮೂಲತಃ ರಂಗಭೂಮಿ ಕಲಾವಿದ. ಸೊ ಈ ಚಿತ್ರದಲ್ಲಿ ನನ್ನನ್ನು ಆಯ್ಕೆ ಮಾಡಿದ ಅಭಿ ಅವರು, ಅವ್ರ ಫ್ರೆಂಡ್ ಇದ್ದಾರೆ ವಸಂತ್ ಅಂತ, ಅವರು ಒಂದು ಶಾರ್ಟ್ ಫಿಲ್ಮ್ ಮಾಡಿದರು. ಆ ಶಾರ್ಟ್ ಫಿಲ್ಮಲ್ಲಿ ನನ್ನ ಒಂದು ಪರ್ಫಾರ್ಮೆನ್ಸ್ ನೋಡಿ ಅಭಿ ಅವರು ಇದಕ್ಕೆ ನನ್ನ ಕಾಸ್ಟ್ ಮಾಡಿದ್ರು. ಫಸ್ಟ್ ದಿನ ನಾನು ಶೂಟಿಂಗ್ ಹೋದಾಗ ನೋಡಿದೆ, ಎಲ್ಲರೂ ಏನಪ್ಪ ಎಲ್ಲ ಹೊಸಬ್ರು ಇದ್ದಾರೆ, ಯಂಗ್ಸ್ಟರು, ಇವ್ರ ಜೊತೆ ನಾನು ಫಿಟ್ ಆಗ್ತೀನೋ ಇಲ್ವೋ, ನನ್ನ ಹತ್ರ ಕೆಲಸ ಮಾಡಿಸ್ಕೊಂತಾರೋ ಇಲ್ವೋ ಅಂತ ಅನಿಸ್ತಾ ಇತ್ತು. ಅಲ್ಲಿ ನೋಡಿದ್ರೆ ಆಮೇಲೆ ಅಭಿನಯ ಮೇಡಮ್ ನೋಡಿದೆ, ಅವಾಗ ನನ್ಗನ್ಸುತ್ತೆ ನಾನೇ ಚಿಕ್ಕವನು ಅಂತ. ಸೊ ಹೋಗ್ತಾ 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 ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಈ ಸಿನಿಮಾ ತಂದೆ ಮಗಂದು ಮತ್ತು ತಾಯಿ ಮಗಳದು ಇದ್ರದ್ದು ಒಂದು ರಿಲೇಷನ್ಶಿಪ್ನ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ. ನೀವು ಅನ್ಕೋಬೋದು ಇದೇನಪ್ಪ ಇದು ಬಹುಶಃ ಬರೀ ಕಾಲೇಜ್, ಈಗ ನಾವು ಟ್ರೇಲರಲ್ಲಿ ನೋಡಿದಾಗ ಬರೀ ಕಾಲೇಜು ಮತ್ತು ಯಂಗ್ಸ್ಟರ್ಸ್ ಮಾತ್ರ ಇದ್ದಾರೆ ಅಂತ ಇಲ್ಲ. ಸೆಕೆಂಡ್ ಹಾಫಲ್ಲಿ ನೀವು ನೋಡಿದ್ರೆ ಅದು ಮಂಗಳೂರಲ್ಲಿ ಶೂಟ್ ಆಗುತ್ತೆ. ಸೊ ಮಂಗಳೂರಲ್ಲಿ ಆ್ಯಕ್ಚುಲಿ ಅದು ಒಂದು ಮಿಸ್ಸಿಂಗ್ ಕೇಸ್ ಇದೆ, ಮಿಸ್ಸಿಂಗ್ ಪರ್ಸನ್ನ ಟ್ರೇಸ್ ಮಾಡುವಂಥದ್ದು. ಅದು ಇದನ್ನ ಎಲ್ಲೂ ಬಿಟ್ಕೊಟ್ಟಿಲ್ಲ ಅವರು ಅನ್ಸುತ್ತೆ, ಬಹುಶಃ ಅದು ಹೇಳ್ಬೇಕಿತ್ತಲ್ಲೋ ಗೊತ್ತಿಲ್ಲ. ಅದು ಸಾರಿ, ಅದೇ ಅದು ಎಕ್ಸೈಟ್ಮೆಂಟಲ್ಲಿ ಹೇಳ್ಬಿಟ್ಟೆ. ಯಾಕಂದ್ರೆ ನನ್ಗನ್ಸಿದ್ದು ಅವಾಗ ಬರೀ ಇದೇನೋ ನಾನು, ಯಾಕಂದ್ರೆ ನಾನು ಒಂದು ಲಾಸ್ಟ್ ವೀಕು ಸಿನಿಮಾ ನೋಡಿದೆ. ಅದು ನನ್ನ ಪಾತ್ರದಲ್ಲಿ ಹೇಳ್ಬೇಕು ಅಂದ್ರೆ ನಾನು ಒಂದು ಲೆಕ್ಚರರ್ ಪಾತ್ರ ಆಗಿ ಅಭಿನಯಿಸಿದ್ದೀನಿ. ಆ ಲೆಕ್ಚರರ್ ಅಂತ ಹೇಳಿದ್ರೆ ಈ ಕಾಲೇಜ್ ಹುಡುಗರೆಲ್ಲ ಆ್ಯಕ್ಚುಲಿ ನನ್ನನ್ನೇ ರ್ಯಾಗ್ ಮಾಡ್ತಾರೆ. ಸೊ ಹೊಸ ಹುಡುಗರು ರ್ಯಾಗ್ ಮಾಡೋದಂದ್ರೆ ನನ್ನನ್ನೇ ರ್ಯಾಗ್ ಮಾಡ್ತಾಯಿದ್ರು. ಅದು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಒಂಥರ ನೀವು ಹಿಂದಿ ಸಿನಿಮಾ ಇರ್ಬೋದು ಅಥವಾ ತೆಲುಗು ಸಿನಿಮಾ ಇರ್ಬೋದು ಅಥವಾ ತಮಿಳ್ ಸಿನಿಮಾ ಇರ್ಬೋದು, ಇದರಲ್ಲಿ ಒಂದೊಂದು ಒಂದೊಂದು ಥರ ಕಾಮಿಡಿ ಜೋನರ್ ಇರುತ್ತೆ. ಅದನ್ನೇ ಇಲ್ಲಿ ಅಡಾಪ್ಟೇಷನ್ ಮಾಡಿದ್ದಾರೆ, ಭಾಳ ಚೆನ್ನಾಗಿದೆ. ಸೊ ಇದೊಂಥರ ಫ್ರೆಶ್ ಆಗಿದೆ, ಕ್ರಶ್ ಥರ ಫ್ರೆಶ್ ಆಗಿದೆ. ಸೊ ನೀವೆಲ್ಲ ಎಂಜಾಯ್ ಮಾಡಿ. ಇದು ಇನ್ನೂ ಎಕ್ಸೈಟಿಂಗ್ ಥಿಂಗ್ಸ್ ತುಂಬ ಇದೆ, ಬಟ್ ಅದನ್ನು ಅದು ಆಲ್ರೆಡಿ ಹೇಳಿದ್ದಾರೆ ಏನು ರಿವೀಲ್ ಮಾಡಬೇಡಿ ಅಂತ. ಸೊ ಹಂಗಾಗಿ ಅದಕ್ಕೆ ನಾನು ಬದ್ಧನಾಗಿದ್ದೀನಿ. ಸೊ ಎಂಜಾಯ್ ಮಾಡಿ. Thank you.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.